ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಮೇಷರಾಶಿ ವೃಷಭ ರಾಶಿಯ ಭವಿಷ್ಯವನ್ನ ಹಿಂದಿನ ವಿಡಿಯೋ ಸಂದೇಶದಲ್ಲಿ ನಾನು ತಿಳಿಸಿದ್ದೇನೆ, ಅದನ್ನು ತಾವು ನೋಡಿಕೊಳ್ಳಬಹುದು. ಇವತ್ತು ಮಿಥುನ ರಾಶಿಯವರಿಗೆ 2025 ಹೇಗೆ ಇರುತ್ತೆ, ಮಿಥುನ ರಾಶಿಯವರ ಆರೋಗ್ಯ, ಆರ್ಥಿಕ ಸ್ಥಿತಿ, ವ್ಯಾಪಾರ ವ್ಯವಹಾರಗಳು, ಉದ್ಯೋಗ, ಪ್ರೇಮ ಸಂಬಂಧ, ವಿವಾಹ, ಸಂತಾನ ಸುಖಗಳು, ಭಾಗ್ಯಗಳು ಹೇಗೆ 2025ರಲ್ಲಿ ಇರುತ್ತವೆ? ಮಿಥುನ ರಾಶಿಯವರಿಗೆ 2025ರಲ್ಲಿ ಅಂತಹ ವಿಶೇಷ ಗ್ರಹಚಾರ ಅರಿಷ್ಟ ಫಲ ಸೂಚಿತವಾಗಿದ್ದರೆ ಅದರ ನಿವಾರಣೆಗಾಗಿ ಸುಲಭವಾದ ಧಾರ್ಮಿಕ ಆಚರಣೆಗಳನ್ನು ಏನನ್ನ ಮಾಡಬೇಕು, ಯಾವ ಪೂಜೆ ಪ್ರಾರ್ಥನೆಗಳನ್ನು ನಡೆಸಿದರೆ, ಯಾವ ಸರಳ ರೀತಿಯ ದಾನ ಧರ್ಮಗಳನ್ನು ಆಚರಿಸಿದರೆ ಮಿಥುನ ರಾಶಿಯವರಿಗೆ 2025ರಲ್ಲಿ ಉತ್ತಮ ಭವಿಷ್ಯ ನಿರ್ಮಾಣವಾಗುತ್ತದೆ ಎಂಬ ಎಲ್ಲ ರೀತಿಯ ಮಿಥುನ ರಾಶಿಯವರ 2025ರ ರಾಶಿ ಫಲವನ್ನ, ಭವಿಷ್ಯವನ್ನ ಪೂರ್ಣವಾಗಿ ಇದರಲ್ಲಿ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ಇಲ್ಲಿಯವರೆಗೆ ತಾವು ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಜ್ಯೋತಿಷ್ಯ ವಾಸ್ತು ವಿಷಯಗಳನ್ನು ತಿಳಿಯಬೇಕಾದವರು, ನಮ್ಮನ್ನು ಸಂದರ್ಶಿಸಬೇಕಾದವರು 9820118612ಗೆ ಕರೆ ಮಾಡಬಹುದಾಗಿದೆ. ವೀಕ್ಷಕರೇ, ಮಿಥುನ ರಾಶಿಯವರು ಈ ವರ್ಷ 2025 ನಿಮಗೆ ಮಿಶ್ರ ಫಲವನ್ನು ಕೊಡುವ ವರ್ಷ ಇದಾಗಿದೆ. ಕಳೆದ 3-4 ವರ್ಷಗಳಿಂದಲೂ ಅಷ್ಟೇನು ಉತ್ತಮ ಸ್ಥಿತಿ ಮಿಥುನ ರಾಶಿಯವರಿಗೆ ಇರಲಿಲ್ಲ. ಈ ವರ್ಷ ಸ್ವಲ್ಪ ಮಟ್ಟಿಗೆ ಉತ್ತಮ ಗ್ರಹ ಸ್ಥಿತಿಯು ತೋರಿ ಬಂದು ಪರಿಸ್ಥಿತಿ ಸುಧಾರಿಸುವ ಸ್ಥಿತಿ ಇರುತ್ತದೆ. ಮುಖ್ಯವಾಗಿ ದೇವತಾನುಗ್ರಹ ಅದೃಷ್ಟಕಾರಕನಾದ ಗುರು ಬೃಹಸ್ಪತಿಯು ಈ ವರ್ಷದಲ್ಲಿ ಹೆಚ್ಚಿನ ಸಮಯ ವೃಷಭದಲ್ಲಿ ವ್ಯಯದಲ್ಲಿದ್ದುಕೊಂಡು ಸ್ವಲ್ಪ ಸೋಲನ್ನ ಉಂಟು ಮಾಡಬಹುದು. ಗುರುವಿನಿಂದಾಗಿ ಅಶುಭ ಫಲಗಳು ಸ್ವಲ್ಪ ವಿಶೇಷವಾಗಿ ಮಿಥುನ ರಾಶಿಯವರಿಗೆ ಬರಬಹುದಾಗಿದೆ. ವರ್ಷವಿಡೀ 2-3 ಸಲ ಗುರುವಿನ ಚಾರ ಬದಲಾಗ್ತಾ ಇದೆ. ಗುರುವಿನ ಪ್ರಾಬಲ್ಯ ವೃದ್ಧಿಗಾಗಿ ಪ್ರತಿ ಗುರುವಾರ ಇಷ್ಟ ದೇವಾಲಯ ದರ್ಶನ, ನೀವು ಗೌರವಿಸುವ ಗುರುಗಳಿಗೆ ನಿಮ್ಮ ಯಥಾಶಕ್ತಿ ದಾನ ದಕ್ಷಿಣೆಗಳನ್ನು, ಪೀತಾಂಬರ ವಸ್ತ್ರ ದಾನಗಳನ್ನು ಕೂಡ ಮಾಡಬಹುದಾಗಿದೆ. ಗುರುವಾರ ಗೋವಿನ ಆರಾಧನೆಯನ್ನು ಮಾಡುವುದು ಸಹ ಗುರು ಪ್ರಾಬಲ್ಯವನ್ನ ನೀಡುತ್ತದೆ. ಕುಲದೇವರನ್ನ ವಿಶೇಷವಾಗಿ ಈ ವರ್ಷ ನೀವು ಪ್ರಾರ್ಥನೆ ಮಾಡಬೇಕು.
ಇನ್ನು ಶನಿದೇವನ ಸಂಚಾರವೂ ಕೂಡ ಸ್ವಲ್ಪ ತೊಂದರೆಯನ್ನುಂಟು ಮಾಡುತ್ತದೆ. 2-3 ತಿಂಗಳಲ್ಲಿ ಮೊದಮೊದಲು ನವಮ ಸ್ಥಾನದಲ್ಲಿ, ಆನಂತರ ಕರ್ಮಸ್ಥಾನದಲ್ಲಿ ಶನಿದೇವ ಬರ್ತಾನೆ. ಭಾಗ್ಯಸ್ಥಾನ, ಕರ್ಮಸ್ಥಾನಗಳು ಮಿಥ್ಯಾಪವಾದ, ಮನಸ್ಸಿನಲ್ಲಿ ಅಶಾಂತಿ, ಆರ್ಥಿಕವಾಗಿ ಎಷ್ಟು ಪ್ರಯತ್ನ ಮಾಡಿದರೂ ಮಾಡುವ ಉದ್ಯೋಗದಲ್ಲಿ ಹಿನ್ನಡೆ, ಪ್ರಮೋಷನ್ ಮುಂದೆ ಹೋಗುವುದು, ವ್ಯಾಪಾರಿಗಳಾಗಿದ್ದರೆ ಅವರಿಗೂ ಕೂಡ ಬೇರೆ ಬೇರೆ ರೀತಿಯಿಂದ ವ್ಯಾಪಾರದಲ್ಲಿ ನಷ್ಟ ಆಗಬಹುದು. ಕೊಟ್ಟಿರುವ ಸಾಲ ಹಣ ಬಾರದಿರುವುದು ಕೂಡ ಮಾನಸಿಕ ಚಿಂತೆಯನ್ನ ಹೆಚ್ಚಿಸಲಿದೆ. ವರ್ಷದ ಮೊದಲ 3 ತಿಂಗಳು ಅಂದರೆ ಜನವರಿ, ಫೆಬ್ರವರಿ, ಮಾರ್ಚ್ನಲ್ಲಿ ಅಷ್ಟೇನು ದುಡ್ಡಿನ ಸಮಸ್ಯೆಗಳು ಬರಲಿಕ್ಕೆ ಕಾರಣ ಇಲ್ಲ. ಯಾಕೆಂದರೆ ಶುಕ್ರನು ಬಹಳ ವಿಶೇಷವಾದ ಫಲವನ್ನ ಮೀನರಾಶಿಯಲ್ಲಿ ಇದ್ದುಕೊಂಡು ಮಿಥುನ ರಾಶಿಯವರಿಗೆ ಕೊಡ್ತಾ ಇದ್ದಾನೆ. ಮಾರ್ಚ್ 29ರಂದು ಶನಿದೇವನು ಮೀನರಾಶಿಯನ್ನ ಪ್ರವೇಶ ಮಾಡಿದ ಮೇಲೆ ಆರ್ಥಿಕ ಪರಿಸ್ಥಿತಿ ಇನ್ನೂ ಬಹಳ ಸುಧಾರಿಸಲು ವಿಶೇಷವಾಗಿ ಸಾಧ್ಯ ಇದೆ. ಮಂಗಳವಾರ ಮತ್ತು ಶನಿವಾರ ಶನಿದೇವ, ಹನುಮಂತ, ನವಗ್ರಹ, ರಾಮ, ಕೃಷ್ಣ, ವೆಂಕಟರಮಣ, ಲಕ್ಷ್ಮೀ ನರಸಿಂಹ ದೇವಾಲಯ ಸಂದರ್ಶನವನ್ನ ನಡೆಸಿದರೆ ಬಹಳ ಉತ್ತಮ. ಎಳ್ಳೆಣ್ಣೆಯಲ್ಲಿ ಮುಖ ನೋಡಿ ಅದರಲ್ಲಿ 8 ಕಾಯಿನ್ ಅಂದರೆ ಶನಿದೇವರ ಸಂಖ್ಯೆ 8, ಶನಿದೇವನನ್ನ ಪ್ರಾರ್ಥನೆ ಮಾಡಿ ಎಣ್ಣೆ ತುಂಬಿದ ಸ್ಟೀಲ್ ಅಥವಾ ಕಬ್ಬಿಣದ ಪಾತ್ರೆಯನ್ನ, ಡಬ್ಬವನ್ನ ದೇವಸ್ಥಾನಕ್ಕೆ ಕೊಡುವುದು ಶನಿದೋಷ ಪರಿಹಾರ ಆಗಲಿಕ್ಕೆ ಬಹಳ ಸುಲಭವಾದ ಉಪಾಯವಾಗಿದೆ. ಅಥವಾ ದೇವಸ್ಥಾನದಲ್ಲಿ ಕಾಲ್ದೀಪಕ್ಕೆ ನಾವೇ ಹಾಕಿ ಯಥಾಶಕ್ತಿ ಯೋಗ್ಯ ವಿಪ್ರರಿಗೆ, ಬ್ರಾಹ್ಮಣರಿಗೆ ದಾನ ದಕ್ಷಿಣೆಯನ್ನು ಕೊಟ್ಟು ಬರುವುದು ಉತ್ತಮ. ಶನಿದೇವನ ಸ್ವಲ್ಪ ಮಟ್ಟಿಗೆ ದೋಷಗಳು ಇದರಿಂದ ನಿವಾರಣೆ ಖಂಡಿತ ಆಗಿ ಶನಿದೇವನ ಅನುಗ್ರಹ ಆಗಿ ದುಡ್ಡಿನ ಸಮಸ್ಯೆ, ಮುಖ್ಯವಾಗಿ ವ್ಯಾಪಾರ, ವ್ಯವಹಾರ, ಉದ್ಯೋಗದಲ್ಲಿ ಬರತಕ್ಕಂಥ ತೊಂದರೆಗಳೆಲ್ಲ ನಿವಾರಣೆ ಆಗಲು ಸಾಧ್ಯ ಇದೆ. ವಿಷ್ಣು ಸಹಸ್ರನಾಮ ಪಾರಾಯಣ ಅತ್ಯುತ್ತಮವಾದ ಪರಿಹಾರ ಇದಕ್ಕೆ ಆಗಿದೆ. ಏಪ್ರಿಲ್ ಮೇ ತಿಂಗಳಲ್ಲಿ ಉದ್ಯೋಗ ಕ್ಷೇತ್ರದಲ್ಲಿ ಬದಲಾವಣೆ ಆಗಬಹುದು. ಪರದೇಶ ಸಂಚಾರವೂ ಕೂಡ ಬರಬಹುದು. ಆದರೆ ದೂರ ಸ್ಥಳಕ್ಕೆ ಪ್ರಯಾಣ ಮಾಡುವಾಗ ಆರೋಗ್ಯ ಹಾಳಾಗುವ ಯೋಗ ಮಿಥುನ ರಾಶಿಯವರಿಗೆ ಇದೆ. ವಾತರೋಗ, ಅಜೀರ್ಣ, ಶೀತ ಸಂಬಂಧಿ ರೋಗಗಳು ಈ 2 ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಬರಬಹುದು. ಇನ್ನು ಜೂನ್ ಜುಲೈ ತಿಂಗಳಲ್ಲಿಯೂ ಕೂಡ ಗ್ರಹಸ್ಥಿತಿ ಅಷ್ಟೇನು ಉತ್ತಮ ಆಗಿಲ್ಲ. ಏನಾದರೂ ಮದ್ಯಪಾನಾದಿ ದುಶ್ಚಟ ಇದ್ದರೆ ಖಂಡಿತ ಅದು ನಿಯಂತ್ರಣದಲ್ಲಿ ಇಟ್ಟುಕೊಂಡಿರಬೇಕು. ಅದು ಇದ್ದರೆ ಆರೋಗ್ಯ ನಿಶ್ಚಯವಾಗಿ ಹಾಳಾಗುವ ಪ್ರಸಂಗ ಈ ತಿಂಗಳಲ್ಲಿ ಈ ಸಮಯದಲ್ಲಿ ತೋರ್ತಾ ಇದೆ.
ಪ್ರೇಮ ಸಂಬಂಧ ಇರುವವರಿಗೆ ಸಂಬಂಧದಲ್ಲಿ ಬಿರುಕು, ಪರಸ್ಪರ ಅವಿಶ್ವಾಸ, ಜಗಳ ಉಂಟಾಗಬಹುದು. ಸಹೋದರ ವರ್ಗ ಇದ್ದರೆ ಅಣ್ಣ ತಮ್ಮಂದಿರಲ್ಲಿ ಜಾಗಕ್ಕೆ ಸಂಬಂಧಪಟ್ಟ ವಾದ ವಿವಾದಗಳು, ಪರಸ್ಪರ ಜಗಳ ಕೂಡ ಉಂಟಾಗಲಿಕ್ಕೆ ಬಹಳ ಅವಕಾಶವಿದೆ. ಆಗಸ್ಟ್ ಎರಡನೇ ವಾರದಿಂದ ಸೆಪ್ಟೆಂಬರ್ ಮುಗಿಯುವವರೆಗೆ ವ್ಯಾಪಾರದಲ್ಲಿ ಲಾಭ, ಸ್ವಲ್ಪ ಮಟ್ಟಿಗೆ ಮನಃಶಾಂತಿ, ಮಾಡುವ ಉದ್ಯೋಗ ಸ್ಥಳದಲ್ಲಿಯೂ ಕೂಡ ಅಭಿವೃದ್ಧಿಗಳು ಉಂಟಾಗಲಿವೆ. ಅಕ್ಟೋಬರ್ ತಿಂಗಳು ಸಹ ಈ ರೀತಿ ಮುಂದುವರಿದು ನವೆಂಬರ್ ತಿಂಗಳಲ್ಲಿ ಗ್ರಹಸ್ಥಿತಿ ಸುಧಾರಿಸುತ್ತದೆ. ವ್ಯಾಪಾರದಲ್ಲಿ ಲಾಭ, ಉದ್ಯೋಗ ಸ್ಥಳದಲ್ಲಿ ಮನ್ನಣೆ, ಕುಟುಂಬದಲ್ಲಿ ಶಾಂತಿ, ಸಂತಸದ ವಾತಾವರಣಗಳು ಪ್ರಾಪ್ತಿಯಾಗುತ್ತವೆ. ಈ ತಿಂಗಳಲ್ಲಿ ಉತ್ತಮ ಪುಣ್ಯಕ್ಷೇತ್ರ ಸಂದರ್ಶನ ಮಾಡುವ ಯೋಗ, ಪೂಜೆ, ಶಾಂತಿ ಯಾವುದನ್ನಾದರೂ ಸತ್ಕರ್ಮಾಚರಣೆಗಳನ್ನು ನಡೆಸುವ ಯೋಗವೂ ಕೂಡ ಮಿಥುನ ರಾಶಿಯವರಿಗೆ ಪ್ರಾಪ್ತಿಯಾಗಬಹುದು. ವಿದ್ಯಾಭ್ಯಾಸ ಮಾಡುವವರಿಗೂ ಕೂಡ ಈ ತಿಂಗಳು ಉತ್ತಮವಾಗಿದ್ದು ಅಧ್ಯಯನದಲ್ಲಿ ಏಕಾಗ್ರತೆ, ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶಗಳು ಉಂಟಾಗಲಿವೆ. ಈ ತಿಂಗಳಲ್ಲಿ ಹೋಟೆಲು, ರಸಪದಾರ್ಥ ಸಂಬಂಧಿ ವ್ಯಾಪಾರ ಮಾಡುವವರಿಗೆ ಒಳ್ಳೆಯ ವ್ಯಾಪಾರ ಧನಲಾಭಗಳು ಉಂಟಾಗುತ್ತವೆ. ಪುನಃ ವರ್ಷದ ಕೊನೆಯ ತಿಂಗಳು ಡಿಸೆಂಬರ್ನಲ್ಲಿ ಹತ್ತಿರದ ಮಿತ್ರರೊಂದಿಗೆ ಜಗಳ, ಪರಸ್ಪರ ಕ್ಲೇಶ ಉಂಟಾಗುವ ಯೋಗ ಇದೆ. ಮನೆಯಲ್ಲಿಯೂ ಹಿರಿಯರೊಂದಿಗೆ, ತಂದೆ ತಾಯಿಗಳೊಂದಿಗೆ ಸ್ವಲ್ಪ ಮನಸ್ತಾಪ ಉಂಟಾದೀತು. ಶಾರೀರಿಕ ಆರೋಗ್ಯವೂ ಕೂಡ ಕೆಟ್ಟು ಹೋದೀತು. ಶಾರೀರಿಕವಾದ ಆರೋಗ್ಯದ ಸ್ಥಿರತೆಯನ್ನು ಕಾಪಾಡಿಕೊಳ್ಳಲು ಸ್ವಲ್ಪ ಯೋಗ, ಪ್ರಾಣಾಯಾಮ ಇತ್ಯಾದಿಗಳನ್ನು ನಡೆಸಿದರೆ ಉತ್ತಮ. ಆರೋಗ್ಯ ವಿಷಯದಲ್ಲಿ ಬಹಳ ಜಾಗೃತೆ ಮಿಥುನ ರಾಶಿಯವರು ನವೆಂಬರ್, ಡಿಸೆಂಬರ್ 2 ತಿಂಗಳಲ್ಲಿ ಇರಬೇಕು. ಮೂಳೆ, ತಲೆಗೂದಲು ಸಂಬಂಧಿ ತೊಂದರೆಗಳು ಕೂಡ ಬರಬಹುದಾಗಿದೆ. ಒಟ್ಟು ಮಿಥುನ ರಾಶಿಯವರಿಗೆ ಈ ವರ್ಷ 2025 ವಿಶೇಷವಾಗಿ ನವಗ್ರಹ ದೇವಾಲಯ ದರ್ಶನ, ಲಕ್ಷ್ಮೀದೇವಿಯ ಪ್ರಾರ್ಥನೆ, ಕುಲದೇವತಾರಾಧನೆ ಇತ್ಯಾದಿಗಳನ್ನು ನಡೆಸಬೇಕು. ಹಾಗೆಯೇ ಶನಿದೇವರನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡುವುದು ಉತ್ತಮವಾದ ಫಲಗಳನ್ನು ಕೊಡುತ್ತದೆ. ಅಂತೂ ನವಗ್ರಹಗಳ ಸ್ಥಿತಿಯ ಅನುಗುಣವಾಗಿ ಗೋಚರ ಗ್ರಹಚಾರದ ಫಲದಂತೆ ಮಿಥುನ ರಾಶಿಯವರಿಗೆ 60ರಿಂದ 65% ಶುಭಾಂಶ ಖಂಡಿತವಾಗಿ 2025ರಲ್ಲಿ ಸಿಗಲಿದೆ ಅಂತ ಹೇಳುತ್ತಾ ನಾನು ವಿರಮಿಸುತ್ತೇನೆ. ಮುಂದೆ ಕರ್ಕಾದಿ ಎಲ್ಲ 12 ರಾಶಿಯವರ ಭವಿಷ್ಯವನ್ನು ನಾವು ತಾವೆಲ್ಲರೂ ಕೂಡ ಅದನ್ನು ನಿರೀಕ್ಷಿಸಿ ಎನ್ನುತ್ತಾ ವಿರಮಿಸುತ್ತೇನೆ. ಸಮೇ ವಿಷ್ಣು ಪ್ರಸೀದತು, ಸಮೇ ವಿಷ್ಣು ಪ್ರಸೀದತು.